ಕರ್ನಾಟಕದ ಹೆಮ್ಮೆಯ ಯಕ್ಷಗಾನ ಅಮೆರಿಕದಲ್ಲಿ ರಂಜಿಸಿದೆ. ಡಾಕ್ಟರ್ ರಾಧಾಕೃಷ್ಣ ಉರಾಳ ನಿರ್ದೇಶನದಲ್ಲಿ ಬೆಂಗಳೂರಿನ ಕಲಾ ಕದಂಬ ಆರ್ಟ್ ಸೆಂಟರ್ ಕೂಡ ಇತ್ತೀಚೆಗೆ ಅಮೆರಿಕ ಪ್ರವಾಸ ಮಾಡಿ ಯಕ್ಷಗಾನದ ಹೊಸ ಮೈಲಿಗೆ ಏರಿಸಿ ಬಂದಿದ್ದಾರೆ. ಈ ಬಾರಿ ಕರ್ನಾಟಕದ ಹೆಮ್ಮೆಯ ಕಲೆ ಯಕ್ಷಗಾನವನ್ನೊಳಗೊಂಡ ವಿನೂತನ ನೃತ್ಯ ನಾಟಕವನ್ನು ತ್ರಿಯಕ್ಷ ಆಯೋಜಿಸಿತ್ತು. ಸಂಗೀತ ನಿರ್ದೇಶಕ ಪ್ರವೀಣ್ ಡಿ ರಾವ್ ಅವರ ಸಂಗೀತ ಸಂಯೋಜನೆಯಲ್ಲಿ ಮಹಾಭಾರತದ ಕೆಲವು ಪಾತ್ರ ಸನ್ನಿವೇಶಗಳನ್ನೊಳಗೊಂಡ ಸತ್ಯತ್ ನೃತ್ಯ ನಾಟಕ ರೂಪ ಸಿದ್ಧಗೊಂಡು ಜೂನ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ಫಿಲಿಡೆಲ್ಫಿಯಾದ ವೆನ್ನಿಸ್ ಐಲ್ಯಾಂಡ್ ಪರ್ಫಾರ್ಮಿಂಗ್ ಆರ್ಟ್ ಸೆಂಟರ್ನಲ್ಲಿ ಎರಡು ಪ್ರದರ್ಶನಗಳನ್ನು ಏರ್ಪಡಿಸಲಾಯಿತು. ಇನ್ನೊಂದೇನು ಅಂದರೆ, ಇದೇ ಮೊದಲ ಬಾರಿಗೆ ಯಕ್ಷಗಾನವನ್ನೊಳಗೊಂಡ ನೃತ್ಯ ನಾಟಕ ಇದಾಗಿತ್ತು. ತ್ರಿಯಕ್ಷದ ವಿದ್ಯಾರ್ಥಿನಿಯರೇ ಕೇವಲ ಎರಡು ವಾರದಲ್ಲಿ ಯಕ್ಷಗಾನದ ಹೆಜ್ಜೆಗಳನ್ನು ಕಲಿತು ವೇಷ ತೊಟ್ಟು ಕುಣಿದರು. ಇದಕ್ಕೆ ನೆರವಾಗಿದ್ದು ಯಾರಂದರೆ ಬೆಂಗಳೂರಿನ ಕಲಾಕದಂಬ ಆರ್ಟ್ ಸೆಂಟರ್ನ ಮಕ್ಕಳು. ಸುಬ್ರಾಯ ಹೆಬ್ಬಾರ್ ಹಾಗೂ ಅಜಿತ್ ಕುಮಾರ್ ಅವರ ಪೂರ್ವ ದಾಖಲಿತ ಧ್ವನಿಮುದ್ರಿಕೆಯ ಹಿಮ್ಮೇಳನದಲ್ಲಿ ಈ ಒಂದು ಯಕ್ಷಗಾನ ನಡೆದಿದೆ. ಭರತನಾಟ್ಯ ಯಕ್ಷಗಾನ ಜುಗಲ್ಬಂದಿ ನಿರ್ವಹಿಸಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ವೆನ್ನಿಸ್ ಐಲ್ಯಾಂಡ್ ಪ್ರದರ್ಶನದಲ್ಲಿ ತ್ರಿಯಕ್ಷದ ಏಳರಿಂದ ಎಪ್ಪತ್ತು ವಯಸ್ಸಿನ ಹಿರಿಯ ಕಿರಿಯ ಕಲಾವಿದರೆಲ್ಲ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದನ್ನು ಅಮೆರಿಕದ ಕನ್ನಡಿಗರು ನೋಡಿ ಬಹಳ ಖುಷಿಪಟ್ಟು ಅಭಿನಂದಿಸಿದ್ದಾರೆ. ಇದೇ ಅಲ್ಲವೇ ನಮ್ಮ ಕನ್ನಡದ ಯಕ್ಷಗಾನದ ಮೇಳ.